ಭಿರಡಿ ಸುದ್ದಿ. ಅದ್ದೂರಿಯಾಗಿ ಜೋಡು ಎತ್ತು ಹಾಗೂ ಕುದುರೆ ಷರತ್ತುಗಳು ಹಮ್ಮಿಕೊಳ್ಳಲಾಗಿತ್ತು. ರಾಯಭಾಗ ತಾಲೂಕಿನ ಭಿರಡಿ ಗ್ರಾಮದ ಶ್ರೀ ಮುರಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜೋಡು ಎತ್ತು ಹಾಗೂ ಕುದುರೆ ಷರತ್ತುಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಯುವ ಕೇಸರಿ ಯುವರಾಜಣ್ಣ ಪಾಟೀಲ್ ಹಾಗೂ ಪ್ರತಾಪ್ ರಾವ್ ಪಾಟೀಲ್ ಯವರಿಂದ ಜೋಡು ಎತ್ತಿನ ಗಾಡಿ ಷರತ್ತು ಹಾಗೂ ಜೋಡು ಕುದುರೆ ಷರತ್ತುಗಳಿಗೆ ಪೂಜೆ ನೆರವೇರಿಸುವ ಮೂಲಕ ಷರತ್ತುಗಳಿಗೆ ಚಾಲನೆ ನೀಡಿದರು. ತದನಂತರ ಯುವರಾಜಣ್ಣ ಪಾಟೀಲ್ ಹಾಗೂ ಪ್ರತಾಪ್ ರಾವ್ ಪಾಟೀಲ್ ಅವರಿಗೆ ಈ ಸಮಯದಲ್ಲಿ ಸನ್ಮಾನಿಸಿದ್ದರು. ಎತ್ತುಗಳ ಷರತ್ತುಗಳಲ್ಲಿ ಪ್ರಥಮ ಬಹುಮಾನ ರಮೇಶ್ ಮಾರುತಿ ನಿಡವಣೆ ಸಾಕಿನ್ ಬಿರಡಿ ಇವರು ಪಡೆದುಕೊಂಡರು. ದ್ವಿತೀಯ ಬಹುಮಾನ ಸಿದ್ದಗೌಡ ಅಣ್ಣಗೌಡ ಪಾಟೀಲ್ ಸಾಕಿನ್ ಬಿರಡಿ ಇವರು ಪಡೆದುಕೊಂಡರು. ತೃತೀಯ ಬಹುಮಾನ ಕಿರಣ್ ಗಡ್ಡೆ ಇವರು ಪಡೆದುಕೊಂಡರು. ಚತುರ್ಥ ಬಹುಮಾನ ಬಂಡು ಚೌಗಲ ಇವರು ಪಡೆದುಕೊಂಡರು. ಐದನೇ ಬಹುಮಾನ ಶಿವಪ್ಪ ಮೇಜಾರ ಇವರು ಪಡೆದುಕೊಂಡರು. ಹಾಗೂ ಜನರಲ್ ಕುದುರೆ ಷರತ್ತುಗಳಲ್ಲಿ ಪ್ರಥಮ ಬಹುಮಾನ ಮಹಾದೇವ್ ಇಟಕೆರೆ ಸಾಕಿನ್ ಬಿರಡಿ ಇವರು ಪಡೆದುಕೊಂಡರು. ದ್ವಿತೀಯ ಬಹುಮಾನ ಭಾರತು ಶಾಡಬಾಳ ಇವರು ಪಡೆದುಕೊಂಡರು. ತೃತೀಯ ಬಹುಮಾನ ಅಣ್ಣು ಬಾಕಲೆ ಇವರು ಪಡೆದುಕೊಂಡರು. ಈ ಸಮಯದಲ್ಲಿ ವಸಂತ್ ಗೇನಾಣೆ, ರಾಜು ಇಪ್ಪರಿಗೆ, ಲಗಮಣ್ಣ ಘೇನಾಣೆ, ಮಹಾದೇವ್ ಬೋರಗಾವೆ, ಶಂಕರ್ ಗಡ್ಕರ್, ಸಾತ್ವೀರ್ ಬೋರಗಾವೆ, ಶಂಕರ್ ಶಿರಗಾವೆ, ಅಣ್ಣಗೌಡ ಪಾಟೀಲ್, ಭಾರತ ಲಂಕೋಟೆ, ರಾಮಗೌಡ ಯಲ್ಲಗುದ್ರೆ, ಮಂಜು ಹೈನಾಪುರ್, ಶಿವಪ್ಪ ಬೇಂಡೆ, ರಾಜು ಮೈಶಾಳೆ, ನಾಗು ಲಂಗೋಟೆ, ಪಿಂಟು ಜಮಖಂಡಿ, ಭೀಮು ಪಾಟೀಲ್ ಇನ್ನಿತರರು ಭಾಗಿಯಾಗಿದ್ದರು. ವರದಿ ಅಮರ ಎನ್ ಕಾಂಬಳೆ.
ಏರ್ಲಿ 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 ಏರ್ಲಿ. ಸೈಡಾಗ್ರ, ಸೈಡಾಗ, ಸೈಡಾಗಣ ಅಣ್ಣ, ಸೈಡಾಗ ಅಣ್ಣ, ಸೈಡಾಗ.
ಏ
ಮುಂದೆ ಟೇಬಲ್.
ಐತಪ್ಪ ಅವನು. ಏ ನ್ಯಾಲಿಗೆ ತೆಗ್ಯಾಕೈತಿ.
ಮುಂದೆ.
ಶಿವಪ್ಪ ಮೇಜರ.